ಹೋಗು ಹೋಗು ನನ್ನ ವೈಯಾರದ ರಂಬೆ, ಕರ್ಪೂರದ ಗೊಂಬೆ. ನಿನ್ನ ಯೌವನದ ಸರಸ ಸಲಾಪಕ್ಕೆ ನಾನು ಇನ್ನು ಇನ್ನು ತಡ ಮಾಡದೆ ಸೆರೆ ಹಿಡಿಯುವೆ ನಿನ್ನ ಯೌವನವೆಂಬ ಜಾಲದಿಂದ.
ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿಯ ಸರದಾರ, ಬಾಯಂದರೆ ಬಂದೆಳೆಯುವ ಶೂರ, ನೀ ಬಂದರೆ ದಿಗ್ವಿಜಯದ ಹಾರ. ಬಾರೋ ಬಾರೋ ರಣಧೀರ.
ನಮಸ್ಕಾರ ರೀ ಗೌಡ್ರೆ.
ನಮಸ್ಕಾರ. ಅಂದ ಹಾಗೆ ತಾವು ಯಾರು?
ನಾನು ಇಲ್ಲೇ ಪಕ್ಕದಲ್ಲಿ ಜಮೀನ್ದಾರ್.
ಬಂದ
ನನ್ನ ಹೆಸರು ಜಯಸಿಂಹ ಅಂತ.
ಕಾರಣ?
ನಾನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್. ನನ್ನ ಬಿಸ್ನೆಸ್ ಅಲ್ಲಿ ಲಾಸ್ ಆಗಿದೆ, ಅದಕ್ಕೆ ನಿಮ್ಮ ಜೊತೆ ಪಾರ್ಟ್ನರ್ ಆಗಿ ಕೆಲಸ ಮಾಡ್ಕೊಂಡು ಬಂದ್ರಿ.
ಓ, ಈ ಪ್ರಾಣಿಯು ನನ್ನ ಹಾಗೆ ಧನವಂತನೇ ಇರುವಂತೆ ಕಾಣುತ್ತಾನೆ. ಹೇಗಾದ್ರೂ ಮಾಡಿ ಇವನನ್ನು ನನ್ನ ಪಾರ್ಟ್ನರನ್ನಾಗಿ ಮಾಡಿಕೊಂಡು ಇವನನ್ನು ಸ್ವರ್ಗದ ದಾರಿಗೆ ತಳ್ಳಿ ಇವನ ಇಡೀ ಆಸ್ತಿ ಲಪ್ಟಾಯಿಸಲೇ.
ಯಾಕೆ ಗೌಡ್ರೆ, ಏನಾದ್ರು ಅನುಮಾನ?
ಏ, ಹಾಗೇನೂ ಇಲ್ಲ ಜಯಸ. ಅಪರೂಪದ ಅತಿಥಿಯಾಗಿ ನನ್ನ ಮನೆಗೆ ಬಂದಿರಬೇಕಲ್ವಾ? ಏ, ನನಗೆ ತುಂಬಾ ಸಂತೋಷ. ಆ ಜಯಸಿಂಹ, ನೀನೇ ನನ್ನ ಶುಗರ್ ಫ್ಯಾಕ್ಟರಿಯ ಮ್ಯಾನೇಜರ್. ಹಾ ಜಯಸಿಂಹ, ಇಂದಿನಿಂದ ನೀನೇ ನನ್ನ ಶುಗರ್ ಫ್ಯಾಕ್ಟರಿಯ ಮ್ಯಾನೇಜರ್. ತೆಗೆದುಕೊಟ್ಟೆ.
ಮೆಚ್ಚಿಕೊಂಡ ಗೌಡ್ರೆ, ನಿಮ್ಮ ಮದುವೆ ತುಂಬಿದ ಮಾತು ಕೇಳಿ ನಾನು ಯಾರನ್ನು ಯಾರಂತೆ ನಿಮ್ಮ ಫ್ಯಾಕ್ಟರಿಯಲ್ಲಿ ಕೆಲಸ ಕೊಟ್ಟು ನನ್ನ ಮನೆಯಲ್ಲಿ ಇರುವಂತ ಹೇಳಿರಲ್ಲ, ನನ್ನ ಪ್ರೇಮ ಮತ್ತಿದ ಹೃದಯದಲ್ಲಿ ಆನಂದ ವಾಸ ಬಂದಾಗಾಯ್ತು.
ಹಾ ಗೌಡ್ರೆ, ನಾ ಇನ್ನು ಬರುತ್ತೇನೆ.
ಆ ಜಯಸಿಂಹ, ನಿಲ್ಲು. ನೋಡು, ನಾವು ಮಾಡುವ ಪ್ರತಿಯೊಂದು ಕೆಲಸಗಳು ಸಕ್ಸಸ್ ಕಾಣುತ್ತಲೇ ಇರಬೇಕು, ತಿಳಿಯಿತೆ?
ಓಕೆ ಗೌಡ್ರೆ, ಈಗ ನನಗೆ ಕೆಲಸ ಕೊಟ್ಟಿದ್ರಲ್ಲ ಅಷ್ಟೇ ಸಾಕು. ಮುಂದೆ ನಾನು ಯಾರೆನ್ನೋದು ನಿನಗೆ ತೋರಿಸಿಕೊಳ್ಳುತ್ತೇನೆ. ನಾ ಇನ್ನು ಬರುತ್ತೇನೆ ಗೌಡ್ರೆ.
ಸಿಂಹ, ಅಯ್ಯೋ ಸಿಂಹ, ಏ ಸಿಂಹ, ಈ ಕೆಂಪೇಗೌಡ ಕೆಂಪಗಿರುವ ಬೆಂಕಿಯ ಕಂಡ ಎದ್ದ ಹಾಗೆ ಅರೆತು ಅರೆತು ಹೆಜ್ಜೆ ನಿಟ್ಟರೆ ಉಳಿಗಾಲ, ಮರೆತು ಹೆಜ್ಜೆ ನಿಟ್ಟರೆ ಅಳಿಗಾಲ.
ಕೆಂಪೇಗೌಡ, ಲೇ ಕೆಂಪೇಗೌಡ,
ಏ ಹೊಲಕ ನನ್ನ ಮಗನೇ, ನನ್ನ ಮನೆಯ ಬಾಗಿಲಿಯವರೆಗೆ ಬಂದು ನನಗೆ ನನಗೆ ಏಕೆ ವಚನದಲ್ಲಿ ಕೆಂಪೇಗೌಡ ಎಂದು ಕರೆಯುವ ಕತ್ತೆ ಯಾರಲೇ ನೀನು?
ನಿಮ್ಮಪ್ಪ ಅಲ್ಲ, ಆ ನಿಮ್ಮಪ್ಪನ ಅಪ್ಪ.
ಏ ಬಹದ್ದೂರ್, ಬಾಯಿ ಬಾಯಿ ಬಿಗಿ ಹಿಡಿದು ಮಾತನಾಡು ಮಗನೇ. ನನ್ನ ಪವರ್ ಏನಂತ ನಿನಗಿನ್ನು ಗೊತ್ತಿಲ್ಲ ಅಂತ ಕಾಣುತ್ತದೆ.
ಬೆಂಕಿ ಹಚ್ಚಲೇ ನಿನ್ನ ಪವರಿಗೆ. ಪವರ್ ಅಂತೆ ಪವರ್. ಆ ನಿನ್ನ ಪವರಿಗೆ ಒಂದು ಸರಿಯಾದ ಕವರ್ ಹಾಕಿ ಯಾವುದಾದರೂ ಒಂದು ಮೂಲೆಯಲ್ಲಿ ಬೀಸಾಕ್ಬಿಡಲೇ ಕತ್ತೆ.
ಏ ಗುಂದೆ, ಯಾರ ಯಾರ ಎದುರಿಗೆ ನಿಂತು ಮಾತನಾಡುತ್ತೇವೆ ಎಂಬ ಪರಿಜ್ಞಾನವಿರಲಿ. ಈ ಗೌಡನ ಹೆಸರು ಕೇಳಿದರೆ ಇಡೀ ಪ್ರಪಂಚವೇ ತಲೆ ಕೆಳಗೋಗಿತ್ತಿರುವಾಗ ಕೇವಲ ನನಗೆ ನನಗೆ ಹೆಸರು ಕೊಡುವಷ್ಟು ಧೈರ್ಯ ಬಂದಿದ್ದನಲ್ಲೇ ಬಡವ. ಮರ್ಯಾದೆ ಮರ್ಯಾದೆಯಿಂದ ಬಂದ ವಿಷಯ ಏನಂತ ಮಗಳು ಇಲ್ಲ, ನಿನ್ನ ಎದೆಗುಂಡಿಗೆಯನ್ನು ಸಿಡಿ ರಕ್ತವನ್ನು ಕುಡಿದು ಬಿಟ್ಟೆ ಮಗನಿಗೆ.
ಲೇ ಗಾಂಡು ನನ್ನ ಮಗನೇ, ನೀನೆಷ್ಟು ಧೈರ್ಯವಂತ ನೀರು ಎಂಬುದು ನನಗೆ ಚೆನ್ನಾಗಿ ಗೊತ್ತು. ಇಷ್ಟು ಬೇಗ ಹೆದರಿಕೊಂಡು ಬಂದ ವಿಷಯ ಏನಂತ ಕೇಳ್ತಾ ಇದೀಯಲ್ಲ, ಇಷ್ಟನ ನಿನ್ನ ಪುಂಡತನ?
ಏ ಬಡ ಕುನ್ನಿಯೇ, ಮಾತಿಗೆ ಮಾತಿಗೆ ಮಾತು ಬೆಳೆಸಿ ನನ್ನನ್ನು ರೊಚ್ಚಿಗೆ ಬೆಸಬೇಡ. ನಿನಗೆ ಈ ಗೌಡನ ಪವರ್ ಏನಂತ ಗೊತ್ತಿಲ್ಲ ಅಂತ ಕಾಣುತ್ತದೆ ಮಗನೇ. ಈ ಗೌಡ ಈ ಗೌಡ ಕೆರಳಿದರೆ ಆಳಿಂಗ ಸರ್ಪ, ಸಿಡಿದೆದ್ದರೆ ಸಿಂಹದ ಮರಿ, ರೊಚ್ಚಿಗೆದ್ದರೆ ರಾಜ್ಯ ಹುಲಿ. ಬಂದ ವಿಷಯ ಏನಂತ ಬಗಳಲೇ?
ಹೇಳ್ತೀನಿ ಕೇಳಲೇ ನೀಚ್ ಗೌಡ, ಅಂದು ನಮ್ಮ ಮನೆಗೆ ಬಂದು ಅದೆಷ್ಟು ಸೊಕ್ಕಿನಿಂದ ಮೆರೆದಿಯೋ ಅವತ್ತೇ ನಿನ್ನನ್ನು ಈ ಕೊಡಲಿಯಿಂದ ಕೊಚ್ಚಿ ಹಾಕಬೇಕೆಂದು ಮಾಡಿದ್ದೆ. ಆದರೆ ನಮ್ಮಪ್ಪನ ಆಶೀರ್ವಾದದ ಬಲ ನಿನ್ನ ಮೇಲಿದೆ, ಅದಕ್ಕೆ ಅಂದು ಮರಳಿ ಬಂದಿರುವೆ. ಅಕಸ್ಮಾತ್ ನೀನೇ ಇನ್ನೊಮ್ಮೇನಾದರೂ ನಮ್ಮ ದಂಡೆಗೆ ಬಂದ್ರೆ ನಾನ್ ಮಾತನಾಡ್ದಿಲ್ಲ, ಈ ಗಂಡು ಕೊಡಲಿ ಮಾತನಾಡುತ್ತದೆ.
ಗಂಡು ಕೊಡಲಿ. ಏ ಬಡವ ರಾಸ್ಕಲ್, ಈ ಗೌಡ ಅಂದರೆ ಏನೆಂದು ತಿಳಿದಲೇ ಮಗನೇ? ಪುಂಡರಿಗೆ ಪುಂಡ, ಸಂಡರಿಗೆ ಗಂಡ, ರೌಡಿಗಳ ಮಿಂಡ, ಗುಂಡಗಳಿಗೆ ಮಹಾಗುಂಡ ಗೌಡ. ಅಂಥದ್ರಲ್ಲಿ ನಿನ್ನ ಗಂಡು ಕೊಡಲಿಯ ಬೆದರಿಕೆ ಹಾಕ್ತೀರಲೇ? ಆ ನಿನ್ನ ಗಂಡು ಕೊಡಲಿ ಗುಣಕ್ಕೆ ಸಮಾನ. ಸುಮ್ಮನೆ ಸುಮ್ಮನೆ ರೈಟ್ ಹೇಳಲ್ಲ ಇಲ್ಲಿಂದ.
ಹೋಗ್ತಿಲ್ಲ ಗೌಡ, ಹೋಗ್ತೀನಿ. ಹೋಗುವ ಮೊದಲು ನಿನಗೆ ಒಂದು ಮಾತು ಹೇಳ ಹೋಗ್ತೀನಿ ಕೇಳ. ಈ ಊರಲ್ಲಿ ನಾನೇ ಶ್ರೀಮಂತ.
ಅನ್ಯಾಯ ಸತ್ಯದ ದಾರಿಯಲ್ಲಿ ನಡ್ಕೊಂಡು ಹೋದ್ರೆ ಈ ರೊಚ್ಚಿಗೆದ್ದ ಸಮಾಜ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕ್ಬಿಡ್ತಾರೆ ಎಂಬುದನ್ನು ಮಾತ್ರ ಮರಿಬೇಡ. ಬರ್ತೀನಿ.
ಬಡಗುನ್ನಿ, ನಿಲ್ಲು.
ಯಾಕೆ?
ಯಾಕೆ ಯಾಕೆ ಎಂದು ನನಗೆ ಕ್ವಶನ್ ಹಾಕ್ತೇನಲೇ ಬಡವ. ಈ ಈ ಭೂಮಿಯ ಮೇಲೆ ಬದುಕುವ ಆಸೆಯಿದ್ದರೆ ಈ ಗೌಡನ ಕಾಲು ಹಿಡಿದು ತಪ್ಪಾಯಿತು ಎಂದು ಕ್ಷಮೆ ಕೇಳು. ಇಲ್ಲ, ನಿನ್ನ ನಿನ್ನ ಬಾಳು ಬರೀ ಕಣ್ಣೀರಿನ ಗೋಳಾಗುತ್ತದೆ ಮಗನೇ. ಯಾಕೆ
ಹೋಗಲೇ ಲುಚ್ಚ, ನಮ್ಮಪ್ಪ ಬೆಳೆಸಿರುವ ಈ ಉಕ್ಕಿನ ದೇಹಕ್ಕೆ ನಿನ್ನಿಂದ ಅಷ್ಟ ಯಾಕಲೇ? ಆ ನಿಮ್ಮಪ್ಪನಿಂದಲೂ ಏನು ಮಾಡಕ್ಕಾಗಲ್ಲ. ನೋಡು ಗೌಡ, ಒಂದು ಮಾತ್ರ ನೆನ್ಪಿಟ್ಕೋ, ಈ ಬಡವ ಕೆರಳಿದ್ರೆ ಕಂಗಾಲಾಗ್ತೀಯ. ಈ ಸಮಾಜ ಸಿಡಿದ್ರೆ ಸುಟ್ಟು ಹೋಗ್ತೀಯ. ಅಕಸ್ಮಾತ್ ಈ ಕರ್ನಾಟಕ ಕೆಂಗಟ್ರೆ ಖತಮಾಗೋಗ್ತೀಯ. ಬರ್ತೀನಿ ಗೌಡ, ಗುಡ್ ಬೈ.
ಹೋಗಲೇ ಹೋಗಲೇ ಪಕ್ಷ ಖತಮ್ ಖತಮ್ ಮಾಡ್ತಾನೆ ತಕ್ಕ. ನನ್ನನ್ನು ಖತಮ್ ಮಾಡಲಿಕ್ಕೆ ಇಡೀ ಕರ್ನಾಟಕ ಅಷ್ಟೇ ಯಾಕಲೇ, ಜನ ಎದ್ದು ಬಂದರು ನನ್ನನ್ನೇನು ಮಾಡುತ್ತಲಿಕ್ಕಾಗೋದು ಲೇ ಬಂದು. ಆ ದೇವರು ನಿನ್ನ ಹಣೆಯ ಬರಹವನ್ನು ಇಷ್ಟೇ ಬರದಂತೆ ಕಾಣುತ್ತದೆ. ಅದಕ್ಕೆ ಅದಕ್ಕೆ ಇಷ್ಟೊಂದು ಹಾರಾಡುತ್ತಿರುವೆ. ಹಾರಾಡು ಮಗನೇ, ಅದಷ್ಟು ಹಾರಾಡುವೆಯೋ ಹಾರಾಡು. ಒಂದಲ್ಲ, ಎರಡಲ್ಲ, ಒಂದಲ್ಲ ಒಂದು ದಿನ ಒಂದು ದಿನ ಹಾರಾಡುವ ರಕ್ತಗಳನ್ನು ಕತ್ತರಿಸಿ ನಿನ್ನ ಬಿಚ್ಚಿ ರಕ್ತವನ್ನು ಕುಡಿಸಿದರೆ ನನ್ನ ಹೆಸರು ಕರುನಾಡ ಕೆಂಪೇಗೌಡನೇ ಅಲ್ಲ.